Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮೋಸ್ಟ್ಲಿ ನಾನು ಲೇಟಾಗಿ ವೀಡಿಯೋ ಹಾಕ್ತಾಯಿದ್ದೀನಿ. ಒಂದು 2-3 ದಿನ ಆಯಿತು ನಾನು ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ನನಗೂ ಕೂಡ ಹುಷಾರಿಲ್ಲ, ತುಂಬ ಕೋಲ್ಡ್ ಕೂಡ ಆಗಿಬಿಟ್ಟಿತ್ತು, ನನಗೆ ಮಾತಾಡೋಕ್ಕೂ ಆಗ್ತಾಯಿರಲಿಲ್ಲ. ವೆದರ್ ಬೇರೆ ಚೇಂಜ್ ಆಯಿತು, ನೀರು ಬೇರೆ ಚೇಂಜ್ ಆಯಿತು, ಹಂಗಾಗ್ಬಿಟ್ಟು ನನಗೆ ಯಾವುದು ಕ್ಲಿಪ್ಪಿಂಗು ತಗೊಳಕ್ಕಾಗಲಿಲ್ಲ. ನಂಗೆ ರೆಸ್ಟೇ ಸಿಕ್ಕರೆ ಸಾಕು ಅನ್ನೋ ಥರ ಆಗೋಗ್ಬಿಟ್ಟಿತ್ತು. ಹಂಗಾಗಿ ನಾನು ಯಾವುದು ರೆಸಿಪಿನೂ ನಾನು ಮಾಡೋಕ್ಕದೇನು ಇಲ್ಲ. ಹಂಗಾಗಿ ಹೋದ ಕಡೆಗೆಲ್ಲ ಅದು ಬರೀ ಹೋಗೋದನ್ನಷ್ಟೇ ತೋರಿಸ್ಬೇಕಾಗುತ್ತೆ, ಬರೋದನ್ನಷ್ಟೇ ತೋರಿಸ್ಬೇಕಾಗುತ್ತೆ ಅಂತ ಅಷ್ಟಾಗಿ ನಾನು ವೀಡಿಯೋ ಮಾಡ್ಕೊಳ್ಳಿಲ್ಲ. ಇವಾಗ ನಾನು ಊರಿಗೆ ಬರ್ತಾಯಿದ್ದೀನಿ, ಶಿರಾಕ್ಕೆ. ಬರುವಾಗ ಇಲ್ಲಿ ನೋಡ್ಬೋದು ನೀವು, ಈಗ ಬಸ್ ಸ್ಟ್ಯಾಂಡು ಚೇಂಜ್ ಆಗಿಬಿಟ್ಟಿದೆ. ಮುಂಚೆ ಒಂದು ಸುಮಾರು 4 ವರ್ಷ ಆಯಿತು, ನನಗೆ ಗೊತ್ತಿರೋ ಪ್ರಕಾರ 4 ವರ್ಷ ಆಗೋಯಿತು. 4 ವರ್ಷದಿಂದ ಈ ಒಂದು ಬಸ್ ಸ್ಟ್ಯಾಂಡ್ ಮುಂಚೆ ಇದ್ದದ್ದು ಅಂತ ಬಸ್ ಸ್ಟ್ಯಾಂಡ್ಗೆ ಅಲ್ಲಿಂದ ಇಲ್ಲಿಗೆ ಶಿಫ್ಟ್ ಮಾಡಿದರು. ಇಲ್ಲಿ ಬರ್ತಾಯಿದ್ವು, ತುಂಬ ಚಿಕ್ಕದು ಇಲ್ಲಿ, ಯಪ್ಪ ವಿಪರೀತ ರಶ್ ಇರೋದು ಇಲ್ಲಿ. ಅದು ಮೋಸ್ಟ್ಲಿ ಅದನ್ನು ಆಲ್ಟ್ರೇಷನ್ ಮಾಡೋದೇ ಇತ್ತಲ್ವ, ಹಂಗಾಗಿ ಏನಾದರೂ ಸದ್ಯಕ್ಕೆ ಮಟ್ಟಿಗೆ ಒಂದು 3-4 ವರ್ಷ ಅನ್ನೋ ಒಂದು ಮಟ್ಟಿಗೆ ಇಲ್ಲಿ ಇತ್ತು ಅಷ್ಟೇ. ನಾನು ಹೋಗುವಾಗ ಇದೇ ಬಸ್ ಸ್ಟ್ಯಾಂಡಲ್ಲಿ ಇಳಿದು ನಾನು ನನ್ನ ಮಗಳು ತಿಂಡಿ ತಿಂದ್ಕೊಂಡು ಹೋಗಿದ್ದು. ಬರೋ ಅಷ್ಟೊತ್ತಿಗಾಗಲೇ ಈ ಬಸ್ ಸ್ಟ್ಯಾಂಡ್ ಫುಲ್ಲು ಶಿಫ್ಟಾಗಿ ಹೋಟ್ಲವರು, ಅಂಗಡಿಯವರು, ಇಲ್ಲಿ ಒಂದು ಜ್ಯೂಸ್ ಸಿಗೋದು, ಬಾದಾಮಿ ಜ್ಯೂಸು. ನನ್ನ ಮಗಳಿಗೆ ತುಂಬ ಇಷ್ಟ ಬಾದಾಮಿ ಹಾಲು. ಅದನ್ನು ಯಾವಾಗಲೂ ಕೇಳೋಳು. ಇಲ್ಲಿ ಕೇಳಿದರೆ ಇಲ್ಲೆಲ್ಲೂ ಸಿಗೋದಿಲ್ಲ, ಟಿನ್ ಸಿಗುತ್ತೆ, ಅದು 60 ರೂಪಾಯಿ ಅಂತ ಹೇಳ್ತಾರೆ. ನಾನು 60 ರೂಪಾಯಿ ಜಾಸ್ತಿ ಅಂತ ನಾನು ಕೊಡಿಸ್ತಾ ಇರಲಿಲ್ಲ. ನಾನು ಏನಾದರೂ ತುಮಕೂರ್ಗೆ ಹೋದರೆ ಮಾತ್ರ 30 ರುಪೀಸ್ ಅಂತ ಹೇಳ್ಬಿಟ್ಟು ಕೊಡಿಸ್ತಾ ಇದ್ದೆ. ಅವಳೇನು ದಿನ ಕೇಳಿದ್ರು ಕೇಳ್ತಾಳೆ ನನ್ನ ಮಗಳು. ಯಾವಾಗಾದರೂ ಒಂದು ಸಲ ಹೋದಾಗ ಮಾತ್ರ ಮಿಸ್ ಮಾಡ್ದಂಗೆ ನಾನು ಕೊಡಿಸ್ಕೊಂಬರ್ತಾಯಿದ್ದೆ. ಇಲ್ಲಿ ಅದು ಬಾಟ್ಲು ಸಿಗೋಲ್ಲ, 30 ರುಪೀಸ್ ಅದೇ ತಂದು ಕೊಡ್ಬೋದು. ಮತ್ತು ಟಿನ್ನಲ್ಲಿ ಏನು ಮೋಸ್ಟ್ಲಿ ಅಷ್ಟೇ ಇರುತ್ತೆ, ಬಟ್ 60 ರೂಪಾಯಿ, 30 ರೂಪಾಯಿದು ಎಷ್ಟಿರುತ್ತೆ ಬಾದಾಮಿ ಹಾಲು ಅಷ್ಟೇ ಇರುತ್ತೆ 60 ರೂಪಾಯಲ್ಲೂ ಕೂಡ. ನಾನು ಅದಕ್ಕೆ ಸುಮ್ಮನೆ ವರ್ತಿರಲ್ಲ ಏನಿಲ್ಲ ಅಂತ ನಾನು ತರ್ತಿರಲಿಲ್ಲ. ಇಲ್ಲಿ ಒಂದು ಅಂಗಡಿ ಇತ್ತು, ಆ ಅಂಗಡಿ ಕೂಡ ಎಲ್ಲ ಇದು ಹೋಟ್ಲು, ಈ ಹೋಟ್ಲಲ್ಲೇ ನಾನು ಊಟ ಮಾಡ್ಕೊಂಡು ಹೋಗಿದ್ದು ನಾನು ನನ್ನ ಮಗಳು. ಇಲ್ಲೊಂದು ಅಂಗಡಿಯಲ್ಲಿ ಸಿಗೋದದು. ತುಮಕೂರಲ್ಲಿ ಬೇರೆ ಕಡೆಗೂ ಸುಮಾರು ಸಿಗುತ್ತೆ, ಬಟ್ ನಾವು ಇಲ್ಲಿಗೆ ಬಂದಂಥ ಟೈಮಲ್ಲಿ ನಾನು ಆ ಜ್ಯೂಸನ್ನ ತಗೊಂಡು ನನ್ನ ಮಗಳಿಗೆ ಕೊಡಿಸ್ತಿದ್ದೆ. ಹಂಗಾಗಿ ಅದು ಕೂಡ ಮಿಸ್ ಆಯಿತು. ಇಲ್ಲಿ ಬಂದಾಗ ಕೊಡ್ಸೋಣ ಅಂತ ಅಂದ್ಕೊಂಡಿದ್ದೆ, ಮಿಸ್ ಆಗೋಯಿತು. ಈ ಸೀದಾ ಬಸ್ ಸ್ಟ್ಯಾಂಡು ಇನ್ನೊಂದು ಫಸ್ಟ್ ಇತ್ತಲ್ಲ ಮುಂಚೆ, ಆ ಬಸ್ ಸ್ಟ್ಯಾಂಡ್ ಕಡೆಗೆ ಹೊರಟರು. ಅಲ್ಲಿ ಪೆಟ್ರೋಲ ಡೀಸೆಲ್ ಏನೋ ಹಾಕ್ತಾರಲ್ವ ಇವರು ಗಾಡಿಗೆ ಹಾಕ್ಕೊಂಡು ಈ ಕಡೆ ಮೇಲ್ಗಡೆ ಫುಲ್ಲು ಮೇಲೆ ಹೋಗ್ತಾಯಿದೆ. ಮೇಲೆ ಒಂದು ಕೆಳಗಡೆ ಒಂದು ಒಂಥರ ದೊಡ್ಡ ಥರ ಮಾಡಿದ್ದಾರೆ, ತುಂಬ ಫ್ರೀಯಾಗಿ ತುಂಬ ಚೆನ್ನಾಗಿತ್ತು. ಆ ಕಡೆ ಬಸ್ ಸ್ಟ್ಯಾಂಡಲ್ಲಿ ತುಂಬ ಸ್ವಲ್ಪ ತುಂಬ ಹಿಂಸೆ ಅನ್ಸೋದು ಆ ಬಸ್ ಸ್ಟ್ಯಾಂಡ್ಗೆ ಯಾರು ಹೋಗ್ತಾರೆ ಅತ್ಲಾಗೆ ಗಿಜಿ ಗಿಜಿ ಅನ್ನುತ್ತೆ ಅಂತೇಳಿ. ಇಲ್ಲಿ ಪರವಾಗಿಲ್ಲ, ಮುಂಚೆ ಇತ್ತಲ್ಲ ಆ ಬಸ್ ಸ್ಟ್ಯಾಂಡ್ ಚೆನ್ನಾಗಿ ಮಾಡಿದ್ದಾರೆ. ಇವಾಗ ನೋಡಿ ಎಷ್ಟು ಫ್ರೀಯಾಗಿ ಎಷ್ಟು ಆರಾಮಾಗಿದೆ, ನೋಡೋಕ್ಕೂ ಕೂಡ ಒಂದು ಚೆನ್ನಾಗಿ. ಅದೇನೋ ಕೆಳಗಡೆ ಒಂದು ಸ್ಟೆಪ್ಪು ಸಿಟಿ ಬಸ್ಸು ಆ ಥರ ಎಲ್ಲ ಮಾಡಿದಾರಂತೆ. ಮೇಲ್ಗಡೆನೂ ಕೂಡ ಒಂದಷ್ಟು ಡಿವೈಡ್ ಮಾಡಿದ್ದಾರೆ ಬಸ್ಗಳು, ಇಂಥ ಬಸ್ಗಳು ಇಲ್ಲಿ ಇರಬೇಕು, ಇಂಥ ಬಸ್ಗಳು ಇಲ್ಲಿ ನಿಲ್ಲಬೇಕು ಅನ್ನೋದು. ಇಂಥ ಈ ಒಂದು ಜಾಗಕ್ಕೆ ಹೋಗೋಂಥ ಬಸ್ಗಳು ಈ ಕಡೆಗೆ ಮೇಲ್ಗಡೆ, ಈ ಸಿಟಿ ಬಸ್ಸು ಮತ್ತು ಬೇರೆ ಕಡೆ ಬೆಂಗಳೂರು ಕಡೆಗೆಲ್ಲ ಹೋಗೋಂಥ ಬಸ್ಗಳು ಮಾತ್ರ ಏನೋ ಕೆಳಗಡೆ ಅಂತ ಯಾರೋ ಹೇಳ್ದಂಗಾಯ್ತು, ಅದು ನನಗೆ ಪರ್ಟಿಕ್ಯುಲರಾಗಿ ಗೊತ್ತಿಲ್ಲ. ಅಂದರೆ ಒಟ್ಟು ಮೇಲೆ ಕೆಳಗಡೆ ಎರಡು ಒಂದು ಬಸ್ಸುಗಳು ಇರೋಂಥ ಒಂದು ಅನುಕೂಲಗಳು ಮಾಡಿದ್ದಾರೆ. ಈಗ ತುಂಬ ಚೆನ್ನಾಗಿ ದೊಡ್ಡದಾಗಿ ಮಾಡಿದ್ದಾರೆ. ನಾವು ಇವಾಗ ತುಮಕೂರು ಬಿಟ್ವಿ. ತುಮಕೂರು ಬಿಟ್ಟ ನಂತರ ಮಳೆ ವಿಪರೀತ ಜೋರಾಗೋಯಿತು. ಸುಮಾರು ಪರವಾಗಿಲ್ಲ, ಜಿನಿ ಜಿನಿ ಅಂತಿತ್ತು. ಅಲ್ಲೆಲ್ಲ ನಾವು ಬರೋ ಕಡೆಗೆ ಅಷ್ಟೊಂದು ಇರಲಿಲ್ಲ. ನಾವು ಅಂದರೆ ಮೈಸೂರು ಬಿಟ್ಟ ನಂತರ ಅಷ್ಟಾಗಿ ಎಲ್ಲೂ ಜೋರು ಮಳೆ ಎಲ್ಲೂ ನಾನು ಕಾಣಲಿಲ್ಲ. ಮೈಸೂರಲ್ಲಿತ್ತು ಸುಮಾರಿಗೆ, ಇಷ್ಟೊಂದು ಜೋರಿರಲಿಲ್ಲ. ಇಲ್ಲಂತೂ ವಿಪರೀತ ಮಳೆ ಸ್ಟಾರ್ಟ್ ಆಗಿಬಿಡ್ತು. ಆಲ್ಮೋಸ್ಟ್ ಹೇಳ್ಬೇಕಂದ್ರೆ ಈ ತುಮಕೂರು ಬರಗಾಲದ ಊರು ಅಂತೇಳಿ ಮೆನ್ಷನ್ ಆಗಿದೆ. ಬರಗಾಲದ ಊರುಗಳಲ್ಲಿ ಲೀಸ್ಟ್ ತೆಗೆದ್ರೆ ತುಮಕೂರು ಕೂಡ ಸೇರ್ಕೊಳ್ಳುತ್ತೆ. ಇಲ್ಲೇ ಮಳೆ ವಿಪರೀತ ಜೋರು. ಬೇರೆ ಕಡೆಗೆಲ್ಲ ಅನಾಹುತಗಳು ಕೂಡ ಆಗಿದ್ದಾವೆ, ದೊಡ್ಡ ದೊಡ್ಡ ಅನಾಹುತಗಳು. ಆ ಥರ ಮಳೆ ಹಿಡಿದ್ಬಿಟ್ಟಿದೆ. ಇಲ್ಲಿ ಮಳೆ ತುಂಬ ಜೋರಾಗಿದೆ. ಅದು ಎಷ್ಟು ಮಟ್ಟಿಗೆ ಬರುತ್ತೋ, ಇನ್ನೂ ಎಷ್ಟು ದಿನ ಇರುತ್ತೋ ಗೊತ್ತಿಲ್ಲ. ಹೇಳ್ಬೇಕು ಅಂದರೆ ನೆಕ್ಸ್ಟ್ ಡೇಗೆ ಇಲ್ಲೂ ಕೂಡ ಸ್ವಲ್ಪ ಬಿಸಿಲು ಕಾಣ್ತು. ನನಗಂತೂ ಫುಲ್ ಖುಷಿಯಾಗೋಯ್ತು. ಸದ್ಯ ಹೆಂಗೋ ಬಿಸಿಲಂತೂ ಕಾಣ್ತಲ್ಲ. ಬಟ್ಟೆ ಬರೆಗಳು ಒಕ್ಕೊಂಡ್ರೆ ಒಣಗಾಕಕ್ಕೂ ಕೂಡ ಒಣಗಿದಷ್ಟು ನೆನೀತಾನೆ ಹೋಗ್ತಾವವು. ಗಾಳಿಗೆ ಸ್ವಲ್ಪ ಆರಿದ್ರು ಕೂಡ ರಿಪೀಟ್ ಅವು ಮತ್ತೆ ಮಳೆ ಬಂದು ನೆಂದೋಗ್ಬಿಡೋವು. ತಕೊಳ್ಳೋ ಅಷ್ಟೊತ್ತಿಗೆ ನೆಂದೋಗ್ಬಿಡೋದು. ಆ ಥರ ಮಳೆ ಹಿಡಿದು ಬಿಡೋದು, ಬಿಟ್ಟು ಬಿಟ್ಟು ಬರ್ತಾಯಿತ್ತು. ಪರವಾಗಿಲ್ಲ, ಇವತ್ತು ಸ್ವಲ್ಪ ಬಿಸಿಲಿರೋದ್ರಿಂದ ನಾನು ಬಟ್ಟೆ ಗಿಟ್ಟೆ ಏನಿದಾವೆ ಅವನ್ನೆಲ್ಲ ಒಕ್ಕೋಬೇಕು. ಊರಿಗೆ ತಗೊಂಡೋಗಿದ್ದವು, ಮುಂಚೆ ಒಂದೆರಡು ಇದ್ದವು, ಅವೆಲ್ಲನೂ ಒಗಿಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಇವಾಗ ನಾವು ಮನೆಗೆ ಬಂದ ನಂತರ ಮನೆಗಳ್ದೆಲ್ಲ ಸ್ವಲ್ಪ ಕಸ ಮುಸ್ರೆ ಪಾತ್ರೆ ಎಲ್ಲ ಪಾತ್ರೆಗಳು ಯಾವುವೂ ಇರಲಿಲ್ಲ, ನೀನು ಯೂಸ್ ಮಾಡ್ಕೊಳ್ಳೋ ಅಷ್ಟೇ, ಮತ್ತೆ ಇನ್ನೊಂದು ಸಲ ತೊಳ್ಕೊಳ್ಳೋ ಅಂಥದ್ದು ಇತ್ತಷ್ಟೇ. ಕಸ ಎಲ್ಲ ಗುಡಿಸ್ಕೊಂಡು ನೆಲ ಎಲ್ಲ ತೊಳೆಯೋಣ ಅಂಥೇಳಿ ಎಲ್ಲ ಕಸ ಗುಡಿಸ್ತಾಯಿದ್ದೆ. ಬಂದ ತಕ್ಷಣ ಕಾಫಿ ಎಲ್ಲ ಕುಡ್ದಿದ್ದಾಯಿತು, ಅಷ್ಟೇನೇನು ಇದಾಗಿರಲಿಲ್ಲ. ಮಳೆ ಕೂಡ ಸ್ವಲ್ಪ ಲೈಟಾಗಿ ಬರ್ತಾನೆ ಇತ್ತು, ಮಳೆ ಏನು ನಿಂತಿರಲಿಲ್ಲ. ನೆಕ್ಸ್ಟ್ ಡೇಗೆ ಮಾತ್ರ ಇವತ್ತಿನ ದಿನದಲ್ಲಿ ಮಳೆ ನಿಂತಿದೆ, ಬಿಸಿಲು ಕಂಡಿದೆ. ನಾವು ಬಂದ ದಿನವೂ ಕೂಡ ಸ್ವಲ್ಪ ಜಾಸ್ತಿನೇ ಮಳೆ ಜೋರಾಗ್ಬಿಡ್ತು. ಆಟೋ ಹತ್ತೋಕ್ಕೂ ಕೂಡ ಆಗಲಿಲ್ಲ, ಆ ಇದರಲ್ಲಿ ಮಳೆ ಬರ್ತಾಯಿತ್ತು. ಇದ್ದಿದ್ದ ಕಸ ಏನಿದೆ ಅದೆಲ್ಲನೂ ತೆಗೆದ್ಬಿಟ್ಟು ಸ್ವಲ್ಪ ಮೇಲೆ ಮೇಲೆ ಸ್ವಲ್ಪ ನೆಲನಾದರೂ ತೊಳ್ಕೊಳ್ಳೋಣ ಅಂತೇಳಿ ನಾವು ಹಾಕಿದ ರಂಗೋಲಿ ಕೂಡ ಅಳಿಸೋಗಿರಲಿಲ್ಲ, ಹಂಗೆ ಇತ್ತು. ಅದನ್ನೆಲ್ಲ ತೆಗೆದು ಸ್ವಲ್ಪ ಮೇಲೆ ಮೇಲೆ ಆ ಕಡೆ ಎಲ್ಲನೂ ಗುಡಿಸ್ಕೊಳ್ಳೋಣ ಅಂತಂದರೆ ಅಲ್ಲೆಲ್ಲನೂ ಕೂಡ ಮಳೆ ಬಂದು ಜಿನಿ ಜಿನಿ ಅಂತಿತ್ತು. ಇದು ಕೆಳಗಡೆ ಮನೆಯವರು ಬಟ್ಟೆ ಒಣಗಾಕಿರೋದು, ಅವರು ಕೂಡ ಇಲ್ಲೇ ಒಣಗಾಕ್ತಾರೆ, ಮೇಲ್ಗಡೆನೇ ಬಂದು ಒಣಗಾಕ್ತಾರೆ. ಮೂರು ಮನೆಯವರು ನಮ್ಮ ಏನು ಇಲ್ಲಿ ತಂತಿ ಇದೆಯಲ್ವ ನಮ್ಮ ಮನೆ ಮುಂದೆ, ಅಲ್ಲೇ ಒಣಗಾಕ್ತವ್ರೆ. ಅವರು ಕೂಡ ಬಟ್ಟೆ ಒಣಗಾಕೋದು. ನಾವೇನು ಬಟ್ಟೆ ತೊಳೆದಿಲ್ಲ, ಇವಾಗ ತೊಳಿಬೇಕು. ಶುಕ್ರವಾರ ಪೂಜೆಗೆ ಎರಡು ದಿನ ಬಟ್ಟೆ ತೊಳೆಯೋಂಥ ಪ್ಲ್ಯಾನ್ ಇದೆ. ಬೇಗ ಬೇಗ ಎಲ್ಲ ಕಸ ಎಲ್ಲ ಗುಡಿಸಿ ಎಷ್ಟಾಗುತ್ತೋ ಅಷ್ಟು ಹಂಗೆ ಕೂತ್ಕೊಂಡು ಹಂಗೆ ಕಾಲ ಕಳೆಯೋಕೆ ಯಾಕೋ ಮನಸ್ಸಾಗಲಿಲ್ಲ. ಈ ಚಿಕ್ಕ ಮನೆ ಅಲ್ವಾ, ಎಷ್ಟಾಗುತ್ತೋ ಅಷ್ಟು ಕಸ ಎಲ್ಲ ಗುಡಿಸ್ಬಿಟ್ಟು ಇನ್ನೇನು ಬೆಳಕರಿದ್ರೆ ಇನ್ನು 2-3 ಗಂಟೆ ಕಳೆದ್ರೆ ಬೆಳಕರಿಯುತ್ತೆ. ಬಟ್ ಅದು ಯಾಕೋ ಮನ್ಸಿಗೆ ಸಮಾಧಾನ ಆಗಲ್ಲ. ಕಸ ಎಲ್ಲ ಗುಡಿಸಿ ಇದ್ದಿದ್ರಲ್ಲೇ ಸ್ವಲ್ಪ ನೆಲನೂ ಕೂಡ ಎಲ್ಲ ತೊಳೆದೆ. ಎಗ್ ರೈಸ್ ಏನಾದರೂ ಕಟ್ಟಿಸ್ಕೊಂಡು ಬರೋಣ ಈ ಊಟ ಮಾಡೋದಕ್ಕೆ ಅನ್ನೋ ಒಂದು ಪ್ಲ್ಯಾನ್ ಇತ್ತು.
ಎಗ್ ರೈಸ್ ಕಟ್ಟಿಸ್ಕೊಂಬರೋದ್ಕಿಂತ ಮನೇಲೇ ಮಾಡಿಬಿಟ್ರೆ ಬೆಟರು ಅಂತಲೂ ಒಂದು ಕಡೆಗೆ ಅನ್ನಿಸ್ತು. ಯಾಕಂದರೆ ಇನ್ನೇನಿಲ್ಲ, ಏನೋ ಏನು ಕತೆಯೋ ಹೊರಗಡೆ ಊಟ ತಿಂಡಿನೇ ನಂಗೆ ಯಾಕೋ ಇಷ್ಟ ಆಗ್ತಾಯಿಲ್ಲ, ಹಂಗಾಗೋಗ್ಬಿಟ್ಟಿದೆ. ಟೇಸ್ಟಿನೇ ಇರೋಲ್ಲ. ಸುಮ್ಮನೆ ಅಡುಗೆ ಏನು ತಿಂಡಿ ಅಂದರೆ ಬಾತು ಅಂತ ಮಾಡಿಬಿಡ್ತಾರೆ. ಬಾತು ಅದು ಯಾವ ಬಾತು ಅಂದರೂ ಪಲಾವ್ದು ಐಟಮು ಒಂದು ಸಲ ಹಾಕಿರ್ತಾರೆ, ಒಂದು ಬರೀ ಒಂದು ಬಟಾಣಿ ಹಾಕಿ ಕೂಡ ಒಂಥರ ಕೇಸರಿ ಕಲರಲ್ಲಿ ಇರುತ್ತೆ, ಅದನ್ನು ಕೂಡ ಬಾತು ಅಂತ ಕೊಡ್ತಾರೆ. ಒಂಚೂರು ಟೇಸ್ಟೇ ಅನಿಸಲ್ಲ ನಂಗೆ ಯಾಕೋ. ಮನೆಗೆ ಮಾಡಿದ್ದೆ ಎಷ್ಟೋ ವಾಸಿ ಇರುತ್ತೆ. ಎಗ್ ರೈಸು ಕೂಡ ಅಷ್ಟೇ, ನಂಗೆ ಯಾಕೋ ಟೇಸ್ಟಿ ಅಂತ ಅನ್ನಿಸ್ಲಿಲ್ಲ. ಮನೆಗೆ ಮಾಡಿದ್ದೆ ಎಷ್ಟು ನಾವು ನೀಟಾಗಿ ಉಪ್ಪು ಹುಳಿ ಖಾರ ಎಲ್ಲ ಮುಂದೆ ಮಾಡಿ ಹಾಕಿದರೆ ಚೆನ್ನಾಗಿರುತ್ತೆ ಅಂತ ಅನಿಸಿ ನಾನು ಬರ್ತಾ ಹಂಗೆ ಅಕ್ಕಿ ಇರಲಿಲ್ಲ, ಅಕ್ಕಿ ತೊಗೊಂಡು ಮೊಟ್ಟೆ ತೊಗೊಂಡು ಬಂದೆ. ಮನೇಲಿ ಮಿಕ್ಕಿದ್ದೆಲ್ಲ ಐಟಮ್ ಇತ್ತು, ನಿಂಬೆಹಣ್ಣು, ಶುಂಠಿ, ಬೆಳ್ಳುಳ್ಳಿ, ಹಸ್ರುಗಾಯಿ, ಕೊತ್ತಂಬರಿ ಸೊಪ್ಪು ಎಲ್ಲನೂ ಇತ್ತು, ಈರುಳ್ಳಿ ಅದನ್ನೆಲ್ಲ ಹೆಚ್ಚಿಟ್ಕೊಂಡು ಅಕ್ಕಿ ತೊಳೆದು ಕುಕ್ಕರಿಗೆ ಅಕ್ಕಿ ಇಟ್ಟು ಈ ಕಡೆ ತರಕಾರಿನೆಲ್ಲ ಹೆಚ್ಕೊತಾ ಇದ್ದೆ. ಒಗ್ಗರಣೆ ಹಾಕೋಣ ಅಂತೇಳಿ ಎಗ್ ರೈಸ್ ನಾನೇ ಮನೇಲೇ ಮಾಡೋಣ ಅಂತೇಳಿ, ಇಲ್ಲಾಂದರೆ ಹೊರಗಡೆ ಕಟ್ಟಿಸ್ಕೊಂಬರ್ಬೇಕಾಗಿತ್ತು, ಹೊರಗಡೆನೇ ಕಟ್ಟಿಸ್ಕೊಂಬರೋದು ಅಂತೇಳಿ ನಾನೇ ಮನೆ ಮಾಡಿದ್ದು ಎಷ್ಟೋ ಚೆನ್ನಾಗಿರುತ್ತೆ. ಇವಾಗಿನ ತಿಂಡಿಗಳು ಹೊರಗಡೆದು ಯಾಕೋ ತಿನ್ನೋಕ್ಕೆ ಇಷ್ಟ ಆಗ್ತಾಯಿಲ್ಲ ಅಂಥೇಳಿ ನಾನು ಒಂದು ಸಲ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಏನು ಅಂತೇಳಿ, ಇದಕ್ಕೆ ಜಾಸ್ತಿ ಯಾವುದೇ ಒಂದು ಪೌಡರ್ಗಳನ್ನ ನಾನು ಆ್ಯಡ್ ಮಾಡಲ್ಲ. ಅದೇ ಸುಮ್ಮನೆ ಮಾಮೂಲಿ ಅನ್ನಕ್ಕೆ ಏನು ಕಡಲೆಬೇಳೆ, ಹಸ್ರುಗಾಯಿ, ಶುಂಠಿ ಬೆಳ್ಳುಳ್ಳಿ ನಾನು ಜಜ್ಕೊಳ್ಳಿಲ್ಲ, ಹೆಚ್ಚಿ ಹಾಕ್ಕೊಂಡೆ. ಚೆನ್ನಾಗಿತ್ತು ಶುಂಠಿ ಮಾತ್ರ. ಹಿಂಗೆ ಒಳ್ಳೆ ಆ್ಯಪಲ್ ಕಟ್ ಮಾಡೋ ಥರ ಇತ್ತು, ಅದ್ರ ನಾರು ಅನ್ನೋದೇ ಇರಲಿಲ್ಲ, ತುಂಬ ಚೆನ್ನಾಗಿತ್ತು. ಒಳ್ಳೆ ಫ್ರೆಶ್ಶು, ಒಂದು ಜಸ್ಟು ಕಿತ್ತಿದ್ರೇನೋ ನಾನು ತಂದಾಗ ಅವತ್ತಿನ ಕಿತ್ತು ತೊಗೊಂಬಂದಿರೋದಿರಬೇಕು. ಅದು ಹಿಂಗೆ ಹೆಚ್ಚಿದ್ರೆ ಇನ್ನೂ ಎಳೆಯದದು ಹಿಂಗೆ ಕಟ್ಟಾಗ್ತಾಯಿತ್ತು. ಆ ಥರ ಶುಂಠಿ ಇದ್ದರೆ ಹೆಚ್ಚಿ ಹಾಕೋಬೋದು, ಜಜ್ಜೋಂಥ ಅವಶ್ಯಕತೆ ಏನಿರಲ್ಲ. ಅದನ್ನೆಲ್ಲ ಬೆಳ್ಳುಳ್ಳಿ ಅದನ್ನು ಕೂಡ ಹೆಚ್ಕೊಂಡು ನಾನು ಒಗ್ಗರಣೆಗೆಲ್ಲ ಜೋಡಿಸಿಟ್ಕೊಂಡೆ. ಫಸ್ಟು ಬಾಣಲಿಗೆ ಎಣ್ಣೆ ಹಾಕಿ, ಮತ್ತು ಅದಕ್ಕೆ ಸಾಸಿವೆ ಹಾಕೋಕ್ಕೆ ಹೋಗಲಿಲ್ಲ, ಕಡಲೆಬೇಳೆ ಹಾಕಿ, ಆಮೇಲೆ ಶುಂಠಿ ಬೆಳ್ಳುಳ್ಳಿ ಏನು ಹೆಚ್ಕೊಂಡಿದ್ದೆ ಅದನ್ನ ಹಾಕಿ, ಕರಿಬೇವು ಹಾಕಿ, ಹಸ್ರುಗಾಯಿ ಹಾಕಿ ಸ್ವಲ್ಪ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಜಜ್ಕೊಳ್ಳೋ ಅಂಥ ನೆಸೆಸಿಟಿ ಏನಿಲ್ಲ. ಏನಕ್ಕೆ ಅಂತಂದರೆ ಶುಂಠಿ ಬೆಳ್ಳುಳ್ಳಿನ ನಾವು ನಾರು ನಾರು ಇದ್ದರೆ ಮಾತ್ರ ಜಜ್ಜಲೇಬೇಕು, ಯಾಕಂದರೆ ಹೆಚ್ಚಕ್ಕೆ ಬರೋದಿಲ್ಲ. ಹಂಗಾಗಿ ಇವಾಗ ನಾನು ಎಣ್ಣೆಯಲ್ಲಿ ಸ್ವಲ್ಪ ಈರುಳ್ಳಿನೂ ಹಾಕ್ಬಿಟ್ಟು ಒಗ್ಗರಣೆಗೆ ಅದನ್ನು ಕೂಡ ಸ್ವಲ್ಪ ಚೆನ್ನಾಗಿ ಅದನ್ನು ಕೂಡ ಫ್ರೈ ಮಾಡ್ಕೊತೀನಿ. ಅದಾದ ನಂತರ ಸ್ವಲ್ಪ ಕೋಸು ಹಾಕ್ತೀನಿ. ಕೋಸು ಹಾಕ್ಬಿಟ್ಟು ಅದನ್ನ ಸ್ವಲ್ಪ ಚೆನ್ನಾಗಿ ಎಣ್ಣೆಲಿ ಬಾಡಿಸಿ ಅದನ್ನು ಸ್ವಲ್ಪ ಎಣ್ಣೆಲಿ ಬೆಂದ್ಕೊಳ್ಳಿ. ಒಂದು ಸ್ವಲ್ಪ ಉಪ್ಪು ಹಾಕಿದರೆ ಸ್ವಲ್ಪ ಹೊತ್ತು ಬೆಂದ್ಕೋಬೇಕು. ಮೊಟ್ಟೆ ಹಾಕೋಕ್ಕಿಂತ ಮುಂಚೆ ನಾನು ಉಪ್ಪು ಹಾಕ್ತಾಯಿದ್ದೀನಿ. ಇದನ್ನು ನಾನು ಹಿಂದೆ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಒಂದು ಮೊಟ್ಟೆದು ಇದು ಎಗ್ ರೈಸು ಯಾವುದೇ ಪೌಡ್ರುಗಳ್ನ ಹಾಕಿಲ್ಲ, ಎಷ್ಟು ಟೇಸ್ಟಿಯಾಗಿ ಬಂದಿತ್ತು. ಅದನ್ನು ನಾನು ಒಂದ್ಸಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಅಂದರೆ ಮಾಡೋಕ್ಕಾಗೇ ಇರಲಿಲ್ಲ. ಇಲ್ಲಿ ಕೆಲಸ ಅದು ಇದು ಅಥವಾ ರೆಸ್ಟು, ಇನ್ನೊಂದು ಜೋಡಿಸೋದು, ಇನ್ನೊಂದು ಇದೇ ಥರನೇ ಆಗೋಗಿ ಟೈಮ್ ಕಳೆದೋಯ್ತು. ಒಂದು ತಿಂಗಳು ಕಂಪ್ಲೀಟ್ ಆಗೋಯ್ತು. ಇವತ್ತು ನಾನು ಎಗ್ ರೈಸ್ ಮಾಡುವಾಗ ನಾನು ಯಾವುದೇ ಪೌಡರ್ನ ಹಾಕ್ದೇನೆ ಆ ಮಾತು ಏನು ಹೇಳಿದ್ದೆ ಅಲ್ವಾ ನಾನು ನಿಮಗೆ, ಅದನ್ನು ಇವತ್ತು ಶೇರ್ ಮಾಡ್ಕೊತಾ ಇದ್ದೀನಿ. ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ತುಂಬ ಟೇಸ್ಟಿಯಾಗಿರುತ್ತೆ ಈ ಒಂದು ಎಗ್ಗು ಏನು ಮೊಟ್ಟೆ ಎಗ್ ರೈಸ್ ಅಂತ ಹೇಳ್ತೀವಲ್ವ ಅದು ಇದಕ್ಕಿಷ್ಟನೇ. ಯಾವುದೇ ಪೌಡರು ನಾನು ಬೇರೆ ಮಾಡುವಾಗ ಎಲ್ಲ ಪೌಡರ್ಸು ಹಾಕ್ತೀನಿ. ಯಾವುದಂದರೆ ಪೆಪ್ಪರ್ ಪೌಡರು ಮತ್ತು ಚಾಟ್ ಮಸಾಲ ಮತ್ತು ಖಾರದ ಪುಡಿ ಈ ಥರ ಎಲ್ಲ ಹಾಕ್ತೀನಿ. ಅದು ಯಾವುದೂ ಹಾಕಿಲ್ಲ, ತುಂಬಾ ಟೇಸ್ಟಾಗಿತ್ತು. ನನ್ನ ಮಗಳು ಕೂಡ ಇಷ್ಟಪಟ್ಟಳು. ನನ್ನ ಮಗಳು ಜಾಸ್ತಿ ಸ್ವಲ್ಪ ಖಾರ ಮುಂದಾಗಿರಲಿ ಅಂಥೇಳಿ ಖಾರದ ಪುಡಿ ಹಾಕಮ್ಮ ಅಂತ ಹೇಳೋದು ಜಾಸ್ತಿ ಅವಳು. ನಾನು ಖಾರದ ಪುಡಿ ಹಾಕಿ ಚೆನ್ನಾಗಿರಲಿ ಅಂತ ಮಾಡ್ತಿದ್ದೆ. ಅದೆಲ್ಲನೂ ಹಾಕಿದಷ್ಟು ಕೂಡ ಅದೇನೋ ಟೇಸ್ಟೇ ಇಷ್ಟ ಆಗ್ತಿಲ್ಲ. ಒಂದು ಸಲ ಅನ್ಫಾರ್ಚುನೇಟ್ಲಿ ನಾನು ಯಾವುದೋ ಜ್ಞಾನದಲ್ಲಿ ಲಾಸ್ಟ್ ಟೈಮು ನಾನು ಒಂದು ತಿಂಗಳು ಹಿಂಚೆ ನಾನು ಮಾಡಿದಾಗ ಈ ಪೌಡರ್ಸ್ನ ನಾನು ಮಿಸ್ ಮಾಡಿ ಮಾಡಿದ್ದಂಥದ್ದು. ಆವಾಗ ಇದು ಚೆನ್ನಾಗಿ ಬಂದಿತ್ತು. ಅದೇ ರೆಸಿಪಿನ ಹಂಗೇ ನಾನು ಮಾಡ್ತಾಯಿದ್ದೀನಿ. ಇದು ತುಂಬ ಟೇಸ್ಟಿಯಾಗಿ ಬರುತ್ತೆ, ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಇವಾಗ ಕೋಸಿಗೆ ನಾನು ಸ್ವಲ್ಪ ಉಪ್ಪು ಹಾಕಿದ ನಂತರ ಸ್ವಲ್ಪ ಚೆನ್ನಾಗಿ ಒಂದು 5-6 ಸೆಕೆಂಡು ನಾನು ಬೇಯಿಸ್ಕೊಂಡ ನಂತರ ಮೊಟ್ಟೆ ಹಾಕಿ ಅದನ್ನು ಕೂಡ ಚೆನ್ನಾಗಿ ತಿರುಗಿಸ್ಕೊಂಡಿದ್ದೀನಿ. ಇವಾಗ ಅದಕ್ಕೆ ನಾನು ಒಂದು ನಿಂಬೆಹಣ್ಣು ಹಾಕ್ತಾಯಿದ್ದೀನಿ. ನಿಂಬೆಹಣ್ಣು ಎಷ್ಟು ಹಾಕ್ತೀವೋ ಅಷ್ಟು ಕೂಡ ಅದ್ರ ಹೊಲ್ಸು ಏನಿರುತ್ತೆ, ನೀಸು ಅನ್ನೋದೇನಿರುತ್ತೆ ಚೆನ್ನಾಗಿ ಬೇಯದೆ ಹೋದರೆ ಮಾತ್ರ ಅದು ವಾಸನೆ ಬರುತ್ತೆ. ಅದು ವಾಸನೆಯೂ ಕೂಡ ಬರೋದಿಲ್ಲ. ನಿಂಬೆಹಣ್ಣು ಹಾಕಿದಷ್ಟು ಟೇಸ್ಟೂ ಬರುತ್ತೆ. ಚೆನ್ನಾಗಿ ಫ್ರೈ ಮಾಡಬೇಕು ಮೊಟ್ಟೆ ಮಾತ್ರನ. ಹಂಗೇನೆ ಸುಮ್ಮನೆ ಗೂರಾಡಿದ್ರೆ ಅದು ಮಾತ್ರ ಮುಟ್ಟೋಕ್ಕಾಗೋದಿಲ್ಲ, ಅಷ್ಟು ಕೆಟ್ಬಿಡುತ್ತೆ ಪಾತ್ರೆ, ಅನ್ನ, ಏನು ಎಗ್ ರೈಸ್ ಎಲ್ಲದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಬೇಕು. ನಿಂಬೆಹಣ್ಣು ಹಾಕಿದಷ್ಟು ಬೇಗನೂ ಕೂಡ ಅದು ಫ್ರೈ ಆಗುತ್ತೆ. ಇನ್ನೊಂದು ಚೆನ್ನಾಗಿರುತ್ತೆ, ಯಾವುದೇ ಸ್ಮೆಲ್ಲು ಕೂಡ ಇರೋದಿಲ್ಲ. ನಿಂಬೆಹಣ್ಣು ಎಷ್ಟು ಬೇಕೋ ನಿಮಗೆ ಹುಳಿ ಜಾಸ್ತಿ ತಿನ್ನೋದಿಲ್ಲ ಅನ್ನೋಂಥವ್ರು ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡ್ರೆ ನೀಸು ಹೋಗುತ್ತೆ. ನೀಸು ಏನು ಅದೇ ಥರ ಇರೋಲ್ಲ ಜಾಸ್ತಿ. ಒಟ್ಟು ಎಣ್ಣೆಯಲ್ಲಿ ಸ್ವಲ್ಪ ಚೆನ್ನಾಗಿ ಹುರಿಬೇಕಾಗುತ್ತೆ. ನಾನು ನಿಂಬೆಹಣ್ಣು ಹಾಕಿದ ತಕ್ಷಣ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಮತ್ತು ಚೆನ್ನಾಗಿ ಗೂರಾಡಿ ಎಲ್ಲ ಚೆನ್ನಾಗಿ ತಿರುಗಿಸಿ ಮತ್ತು ತಿರ್ಗಿ ನಾನು ಕೊತ್ತಂಬರಿ ಸೊಪ್ಪು ಏನಿತ್ತಲ್ವ ಹೆಚ್ಚಿಟ್ಟಿದ್ದಂಥದ್ದು ಅದನ್ನು ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈ ಕಡೆಗೆ ಅನ್ನನೂ ಕೂಡ ಆಗಿದೆ. ಇದು ನಾವು ಎಷ್ಟು ಚೆನ್ನಾಗಿ ತಿರುಗಿಸ್ತೀವೋ, ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊತೀವೋ ಅಷ್ಟು ಕೂಡ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ. ನಾವು ಒಂಥರ ಸ್ಮೆಲ್ ಬರುತ್ತೆ ಆ ಥರ ಅದೆಲ್ಲ ಏನೂ ಅನ್ಸೋದಿಲ್ಲ, ಚೆನ್ನಾಗಿನ ರೋಸ್ಟಾಗಿ ಚೆನ್ನಾಗಿರುತ್ತೆ. ಇವಾಗ ಒಲೆ ಮೇಲೇ ಬಿಸಿ ಅನ್ನ ಆದ್ರೂ ಕೂಡ ನಾನು ಎಗ್ಗಿಂದ ಏನು ಮಸಾಲ ಏನು ನಾನು ರೆಡಿ ಮಾಡಿದ್ದೀನಲ್ವ ಎಗ್ ರೈಸಿಗೆ, ಅದೆಲ್ಲ ಆದ ನಂತರ ಬಿಸಿ ಅನ್ನನೂ ಕೂಡ ಇನ್ನೊಮ್ಮೆ ನಾನು ಅದಕ್ಕೆ ಅನ್ನ ಬಿಸಿ ಅನ್ನನೇ ಹಾಕ್ಬಿಟ್ಟು ಅದ್ರ ಮೇಲೆ ಸ್ಟವ್ ಹಚ್ಚಿದ್ದೀನಿ, ಆನಾಗೇ ಇದೆ. ಅದ್ರ ಜೊತೆಗೇ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ತುಂಬ ಬಿಸಿಯಾಗಿರುತ್ತೆ, ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಹೊರ್ಗಡೆ ಕೊಟ್ಟಾಗೂ ಕೂಡ ಫ್ರೆಶ್ಶಾಗಿ ಮಾಡಿಕೊಡ್ತಾರಲ್ಲ, ಅವಾಗೂ ಕೂಡ ಸ್ವಲ್ಪ ಬಿಸಿ ಬಿಸಿ ಜಾಸ್ತಿ ಇರುತ್ತೆ. ತಕ್ಷಣ ಅಲ್ಲೇ ತಿನ್ನೋಂಗಿತ್ತು ಅಂತಂದರೆ ಹೊರ್ಗಡೆ ಕೂಡ ಹಿಂಗೆ ಬಿಸಿ ಮಾಡಿ ತಕ್ಷಣ ಹಿಂಗೆ ಡೈರೆಕ್ಟಾಗಿ ಅಲ್ಲೇ ಮಾಡಿ ಬಿಸಿದೇ ಕೊಡ್ತಾರಲ್ವ, ಅಷ್ಟು ಸುಡು ಸುಡೋದಿರುತ್ತೆ ಅಂತ ಹೇಳ್ಬಿಟ್ಟು ಅದೇ ಥರ ಒಂದು ಚೆನ್ನಾಗಿ ಇನ್ನೊಂದು ಬಿಸಿ ಒಳಗೆ ಬಿಸಿ ಅನ್ನ ಆದರೂ ಕೂಡ ಆ ಏನು ಎಗ್ಗಿಗೆ ನಾವು ಏನೆಲ್ಲ ಮಸಾಲೆ ಎಲ್ಲ ಹಾಕ್ಬಿಟ್ಟು ನಾವು ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ, ಅದಕ್ಕೆ ಬಿಸಿ ಅನ್ನ ಹಾಕ್ಬಿಟ್ಟು ಚೆನ್ನಾಗಿ ಬಿಸಿ ಮಾಡಿದರೆ ಇನ್ನೂ ಕೂಡ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಚಳಿಗೂ ಅದಕ್ಕೂ ಅಂತೇಳಿ ಅದ್ರ ಮೇಲೇ ನಾನು ಬಿಸಿ ಅನ್ನ ಇದ್ದರೂ ಕೂಡ ಬಿಸಿ ಮಾಡಿದ್ರೆ ತುಂಬ ಚೆನ್ನಾಗಾಗಿತ್ತು. ಈ ರೀತಿ ಆಗಿದೆ, ನೀವೊಮ್ಮೆ ಟ್ರೈ ಮಾಡಿ. ಇದು ವಾಯ್ಸ್ ರೆಕಾರ್ಡು ಯಾಕೋ ಇದು ವಾಯ್ಸು ಕೂತಿರಲಿಲ್ಲ. ನಾನು ಇದನ್ನೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಹಿಂದಿನ ಒಂದು ವೀಡಿಯೋದಲ್ಲಿ ಹೇಳಿದ್ದೆ ನಾನು, ಯಾವುದೋ ಒಂದು ಗ್ಯಾನ್ದಲ್ಲಿ ನಾನು ಮಾಡುವಾಗ ಮರ್ತುಬಿಟ್ಟಿದ್ದೆ. ನಾನು ಎಲ್ಲ ಪೌಡರ್ಸ್ನು ನಾನು ಹಾಕೋದನ್ನು ಮರ್ತಿದ್ದೆ. ಅದನ್ನು ನಾನು ನಿಮಗೆ ಡೀಟೇಲಾಗಿ ಅದನ್ನು ಶೇರ್ ಮಾಡ್ಕೊಳ್ಳೋಕ್ಕೆ ಆಗಿರಲಿಲ್ಲ. ನಾನು ಏನೆಲ್ಲ ಪೌಡರ್ಸ್ ನಾನು ಹಾಕ್ದೇ ನಾನು ಎಷ್ಟು ಚೆನ್ನಾಗಿ ಬಂದಿತ್ತು ಅನ್ನೋದನ್ನು ಡೀಟೇಲಾಗಿ ನಾನು ರೆಸಿಪಿ ತೋರಿಸಿರಲಿಲ್ಲ. ಹಂಗಾಗ್ಬಿಟ್ಟು ಇದನ್ನು ನಾನು ಹೇಳ್ತಾ ಇದ್ದೆ. ಹಂಗೆ ಇದ್ರ ವಾಯ್ಸು ಕೂತಿರಲಿಲ್ಲ, ಹಂಗಾಗಿ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಅದೇ ಥರನೇ ನಾನು ಇವತ್ತು ಕೂಡ ಮಾಡಿದ್ದೀನಿ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿ ಬಂತು. ಎಷ್ಟು ಸಲ ಟ್ರೈ ಮಾಡಿದ್ರು ಕೂಡ ಅದೇ ಟೇಸ್ಟಿಯಲ್ಲೇ ಬರುತ್ತೆ. ನಾನು ಯಾವ ಮೆಥಡಲ್ಲಿ ಮಾಡಿದ್ದೀನೋ ಅದೇ ರೀತಿಯಲ್ಲಿ ಒಮ್ಮೆ ಟ್ರೈ ಮಾಡಿ ನೋಡಿ, ಕಮೆಂಟಲ್ಲಿ ತಿಳಿಸಿ ಹೇಗೆ ಬಂತು ಅಂತೇಳಿ. ಪರವಾಗಿಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ. ಉಪ್ಪು ಹುಳಿ ಖಾರ ಎಲ್ಲ ಮುಂದಾಗಿ ಇರುತ್ತೆ. ಇನ್ನು ಪೌಡರ್ಸ್ ಹಾಕಿದಷ್ಟು ಕೂಡ ಖಾರದ ಪುಡಿ ಜೊತೆಗೆ ಹಸ್ರುಗಾಯಿನೂ ಹಾಕಿರ್ತೀವಿ. ಖಾರದ ಪುಡಿ ಹಾಕಿದಷ್ಟು ಇನ್ನೂ ಟೇಸ್ಟ್ ಕೆಟ್ಟೋಗುತ್ತೆ. ಎಷ್ಟೋ ಸಲ ನಾನು ಟ್ರೈ ಮಾಡಿದ್ದೀನಿ. ಬಿರಿಯಾನಿಗೂ ಕೂಡ ಅಷ್ಟೇ, ಜಾಸ್ತಿ ನಾನು ಬಿರಿಯಾನಿ ಅಲ್ಲ ಸಾರಿ, ಪಲಾವ್ಗೆ ಅಷ್ಟೇ ನಾನು ಹಸ್ರುಗಾಯಿ ಹಾಕಿದ್ರು ಕೂಡ ನಾನು ಖಾರದ ಪುಡಿ ಹಾಕ್ತಿದ್ದೆ. ಕೆಲವೊಂದು ಸಲ ನಮಗೆ ಜಾಸ್ತಿ ಖಾರ ಅಂದರೆ ಇಷ್ಟ ಆಗೋದು, ನನಗೂ ನನ್ನ ಮಗಳಿಗೂ. ಖಾರ ಜಾಸ್ತಿ ಇದ್ದಷ್ಟು ನನಗೂ ನನ್ನ ಮಗಳಿಗೂ ತುಂಬ ಇಷ್ಟ. ನನಗಿಂತ ನನ್ನ ಮಗಳು ಕೂಡ ಭಾಳ ಇಷ್ಟಪಡ್ತಾಳೆ, ಖಾರ ಮುಂದಾಗಿರಲಿ ಅಮ್ಮ, ಖಾರ ಮುಂದಾಗಿರಲಿ ಅಂತ ಹೇಳ್ತಿರ್ತಾಳೆ ಅಂತೇಳ್ಬಿಟ್ಟು ಹಾಕಿ ಮಾಡ್ತಾಯಿದ್ದೆ. ಖಾರ ಮುಂದಾಗಿರಲಿ ಅಂತ ನಾವು ಹಾಕಿ ಮಾಡ್ತೀವಿ, ಬಟ್ ಟೇಸ್ಟ್ ಕೆಟ್ಟೋಗೋದೇ ಅಲ್ಲಿ ಖಾರದ ಪುಡಿ ಹಾಕಿದಾಗ. ನಾವು ಹಸ್ರುಗಾಯಿ ಹಾಕಿದ ಮೇಲೆ ಖಾರದ ಪುಡಿ ಹಾಕಬಾರ್ದು, ಅದು ಒಂದು ಟೇಸ್ಟೇ ಬೇರೆ ಕೊಡುತ್ತೆ. ಅದು ನನಗೇನೋ ಇಷ್ಟನೇ ಆಗ್ತಿರಲಿಲ್ಲ. ಇತ್ತೀಚೆಗೆ ಸುಮಾರು ಒಂದು ವರ್ಷದಿಂದ ಯಾಕೋ ನನಗೆ ಅದು ಪಲಾವ್ ಅನ್ನೋ ಒಂದು ಐಟಮೇ ಇಷ್ಟ ಆಗ್ತಾ ಇರಲಿಲ್ಲ ನನಗೇನಕ್ಕೆ ಅಂತಂದರೆ ಹಸ್ರುಗಾಯಿನೂ ಹಾಕ್ಬಿಟ್ಟು ಎಲ್ಲ ಐಟಮ್ ಹಾಕಿ ನಾನೇನು ಮಾಡ್ತಾಯಿದ್ದೆ ಅಂತ ಅಂದರೆ ಖಾರದ ಪುಡಿ ಹಾಕ್ತಾಯಿದ್ದೆ. ಖಾರದ ಪುಡಿ ಹಾಕೋದ್ರಿಂದ ಅದೇನೋ ಒಂಥರ ಟೇಸ್ಟೇ ಇಷ್ಟ ಆಗ್ತಾ ಇರಲಿಲ್ಲ ನನಗೆ. ಒಂದು ಸಲ ಯಾವಾಗಲೂ ಅನ್ಫಾರ್ಚುನೇಟ್ಲಿ ಹಿಂಗೆ ನಾನು ಯಾವುದೋ ಒಂದು ಮರೆವಿನಲ್ಲಿ ನಾನು ಮಾಡಿದ್ದಂಥದ್ದು ಅವಾಗಲೂ ಕೂಡ ನಾನು ಸ್ಕಿಟ್ ಆಗಿತ್ತು. ನಾನು ಬೇಕು ಅಂತಲೇ ನಾನು ಖಾರದ ಪುಡಿ ನಾನು ಮಿಸ್ ಮಾಡಿರಲಿಲ್ಲ. ಹಂಗೆ ಸುಮ್ಮನೆ ಮಿಸ್ಸಾಗಿ ನಾನು ಪಲಾವ್ ಮಾಡಿದ್ದೆ. ಅವಾಗಲೂ ಕೂಡ ಹಿಂಗೆ ಟೇಸ್ಟಿಯಾಗಿ ಬಂದಿತ್ತು. ಹಸ್ರಿಗೆ ಹಾಕಿದ ಮೇಲೆ ನಾವು ಖಾರದ ಪುಡಿ ಹಾಕ್ಬಾರ್ದು, ಚೆನ್ನಾಗಿರೋದಿಲ್ಲ. ಖಾರ ಮುಂದಾಗಿರಲಿ ಅಂತೇಳಿ ಮಾಡೋಕೆ ಹೋಗ್ತೀವಿ. ಖಾರ ಬೇಕು ಅಂತನ್ನೋರು ಸ್ವಲ್ಪ ಹಸ್ರುಗಾಯಿನೇ ಜಾಸ್ತಿ ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿದರೆ ಹಸ್ರುಗಾಯಿನೂ ಕೂಡ ಅನ್ನದಲ್ಲೇ ಪಲಾವ್ ಜೊತೆಗಾಗಲಿ ಎಗ್ ರೈಸ್ ಜೊತೆಗಾಗಲಿ ಇಟ್ಕೊಂಡು ತಿಂದರೆ ಖಾರ ಅನ್ನೋದು ನಮಗೆ ಸಿಗುತ್ತೆ. ಅದು ಸಪ್ರೇಟಾಗಿ ನಾವು ಖಾರ ಹಾಕಿ ಮಾಡ್ತೀವಿ ಹಾಗೆ ಹಿಂಗೆ ಅಂತ ಹೋದರೆ ಟೇಸ್ಟೇ ಕೆಟ್ಟೋಗ್ಬಿಡುತ್ತೆ. ಅದನ್ನು ನಾನು ಇದರಲ್ಲಿ ನಾನು ಹೇಳ್ಕೊಂಡಿದ್ದೀನಿ. ಬಟ್ ಆದರೆ ಇದ್ರದ್ದು ವಾಯ್ಸು ಕೇಳಿಸಿಲ್ಲ, ಹಂಗಾಗ್ಬಿಟ್ಟು ಲಿಪ್ಸಿಂಕು ಕೂಡ ಸರಿಯಾಗಿ ಗೊತ್ತಾಗ್ತಾ ಇಲ್ಲ. ಇದನ್ನು ನಾನು ಮತ್ತೆ ಬೆಳಗ್ಗೆ ಎದ್ದು ನಾನು ಎಡಿಟ್ ಮಾಡುವಾಗ ನೋಡಿದರೆ ಅದು ವಾಯ್ಸೇ ಇರಲಿಲ್ಲ. ಹಾಗಾಗಿ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ನಾನು ಏನು ಹೇಳಿದ್ದೆ ಅನ್ನೋಂಥ ಒಂದು ಅಂಶ ಇದರಲ್ಲಿ ಇದೇ ಇರೋದು. ನಾನು ಈಗೇನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಲ್ವ ಅದೇನೇ. ಹಂಗಾಗಿ ಈ ಒಂದು ಎಗ್ ರೈಸು ಅನ್ನೋದು ಈ ರೀತಿ ಮಾಡಿ ನೀವು ಕೂಡ ಒಮ್ಮೆ ತುಂಬ ಚೆನ್ನಾಗಿ ಬರುತ್ತೆ. ಯಾವುದೇ ಪೌಡರ್ಸ್ಗಳಾಗಲಿ ಮತ್ತು ಸೋಯಾ ಸಾಸು ಅದು ಇದು ಎಲ್ಲನೂ ಹಾಕ್ತಿದ್ದೆ ನಾನು. Chaat masala, soya sauce, tomato ketchup, green chilli ಒಂದು ಹಾಕ್ತಾಯಿರಲಿಲ್ಲ, ಇದ್ದರೂ ಕೂಡ ಹಾಕ್ತಾಯಿರಲಿಲ್ಲ. ಎಂದು ಹಾಕಿ ನಾನು ಜಾಸ್ತಿ ಮಾಡಿಲ್ಲ. ಅದೆಲ್ಲ ಒಂಥರ ಗೋಬಿ ಮಂಚೂರಿಗೆ ಟರ್ನ್ ಆಗಿಬಿಡುತ್ತೆ ಅನ್ನೋ ಒಂದು ಇದಕ್ಕೆ ಗೋಬಿ ಮಂಚೂರಿಗೆ ಹಾಕಿದಷ್ಟು ಎಲ್ಲ ಐಟಮ್ ಹಾಕ್ದಂಗಾಗಿ ಅನ್ನ ಕಲ್ಸ್ಕೊಂಡು ಊಟ ಮಾಡ್ದಂಗೆ ಇರುತ್ತೆ ಅಂತ ಹಾಕ್ತಾಯಿರಲಿಲ್ಲ.
ಈ ಸಲ ಅದಷ್ಟೂ ಸ್ಕಿಟ್ ಮಾಡಿದ್ದೀನಿ. ತುಂಬ ಟೇಸ್ಟಿಯಾಗಿ ಬಂತು, ತುಂಬ ಚೆನ್ನಾಗಿ ಬಂತು, ಹೊಟ್ಟೆ ಕೂಡ ಚೆನ್ನಾಗಿ ಹಸ್ತಿತ್ತು. ನಾವು ಬೆಳಿಗ್ಗೆ ತಿಂಡಿ ತಿಂದಿದ್ದು ಬರುವಾಗ ಇಲ್ಲಿ ಬಂದು ಈ ಚಳಿಗೂ ಅದಕ್ಕೂ ಸಖತ್ತಾಗಿ ನಾವು ಕೂಡ ನೆಂದ್ವಿ. ಆಟೋ ಹತ್ತೋಕ್ಕೂ ಕೂಡ ಆಗಲಿಲ್ಲ. ಬಸ್ ಸ್ಟ್ಯಾಂಡಲ್ಲಿ ಬಸ್ ಇಳಿದ ನಂತರ ಅಷ್ಟೊಂದು ಮಳೆ ಹಿಡಿದುಬಿಡ್ತು ಜೋರಾಗಿ. ಇದ್ದಕ್ಕಿದ್ದಂಗೆ ಜೋರಾಗಿ ಬರುತ್ತೆ ಮಳೆ, ಇದ್ದಕ್ಕಿದ್ದಂಗೆ ಹಾಗೆ ನಿಂತ್ಬಿಡುತ್ತೆ. ಈ ಥರ ಮಳೆ ಆಟ ಆಡ್ತಾಯಿದೆ. ಮಳೆ ಅನ್ನೋದು ಓವರ್ ಆದರೂ ಕೂಡ ಸ್ವಲ್ಪ ತೊಂದರೆನೇ. ಈಗೆಲ್ಲ ಟಿವಿಯಲ್ಲಿ ಮೊಬೈಲಲ್ಲೆಲ್ಲ ನ್ಯೂಸ್ ಬರ್ತಾ ಇದ್ದಾವೆ, ಎಂತೆಂಥ ದೊಡ್ಡ ದೊಡ್ಡ ಅನಾಹುತಗಳು ಆಗ್ತಿದ್ದಾವೆ ಅಂತೇಳಿ. ಯಾವುದೇ ಆದರೂ ಓವರ್ ಆಗೋದು ಒಳ್ಳೆಯದಲ್ಲ, ಅಮೃತನೂ ಕೂಡ ವಿಷ ಆಗುತ್ತೆ ಅಂತ ದೊಡ್ಡವರು ಅಷ್ಟಿಲ್ದಲೇ ಹೇಳಿಲ್ಲ ಅಲ್ವಾ. ಯಾವುದೇ ಆಗಲಿ ಲಿಮಿಟಾಗಿ ಟೈಮಿಗೆ ಸರಿಯಾಗಿ ಯಾವ್ಯಾವ ಟೈಮಲ್ಲಿ ಹೆಂಗೆ ಯಾವ್ಯಾವ್ದು ಸಿಗಬೇಕೋ ಯಾವ್ಯಾವ್ದು ಬರಬೇಕೋ ಅದೆಲ್ಲನೂ ಸೂರ್ಯನೂ ಕೂಡ ಅವಶ್ಯಕತೆ ಇರುತ್ತೆ, ಮಳೆನೂ ಕೂಡ ಅವಶ್ಯಕತೆ ಇರುತ್ತೆ. ಓಕೆ ಫ್ರೆಂಡ್ಸ್, ಇಷ್ಟು ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೀವು ಒಮ್ಮೆ ನಾನು ಮಾಡಿದಂಥ ರೆಸಿಪಿನ ಎಗ್ ರೈಸ್ನ ಟ್ರೈ ಮಾಡಿ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ನಾನು ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ.